ಯಾವ ಹೂವು ಯಾರ ಮುಡಿಗೋ ಭಾಗ ತೊಂಬತ್ತೇಳು. ನಿತಿನ್ ಸಾನ್ವಿಯನ್ನು, ಸಾನ್ವಿ, ನನ್ನನ್ನು ಮದುವೆಯಾಗೋಕೆ ನಿಮಗೆ ಯಾಕೆ ಇಷ್ಟ ಇಲ್ಲ ಅಂತ ತಿಳ್ಕೊಬೋದಾ, ಪ್ಲೀಸ್ ಹೇಳ್ತೀರಾ ಎಂದ. ಸಾನ್ವಿ, ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಅಷ್ಟೇ. ಕಾರಣ ಕೇಳಿದರೆ ಏನು ಹೇಳೋದು? ಮದುವೆ ಆಗೋಕೆ ಇಷ್ಟ ಆಗಬೇಕಲ್ವಾ? ಇಷ್ಟ ಆಗಿಲ್ಲ ಅದಕ್ಕೆ ಬೇಡ ಅಂತಿದ್ದೀನಿ ಎಂದಳು. ನಿತಿನ್, ನನ್ನ ಸ್ಟೇಟಸ್ ನಿಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗಲ್ಲ, ನಾನು ನಿಮ್ಮಷ್ಟು ಶ್ರೀಮಂತ ಅಲ್ಲ ಅನ್ನೋದು ಕಾರಣನಾ ಎಂದು ಕೇಳಿದ್ದಕ್ಕೆ ಸಾನ್ವಿ, ಪ್ಲೀಸ್ ಹಾಗೆಲ್ಲ ತಪ್ಪು ತಿಳ್ಕೊಬೇಡಿ, ನಿಜವಾದ ಕಾರಣ ನಾನು ನಿಮ್ಮ ಹತ್ರ ಹೇಳಕ್ಕಾಗಲ್ಲ, ದಯವಿಟ್ಟು ಈ ಮದುವೆ ಬೇಡ ಅಂತ ವಿಕ್ರಮ್ ಸರ್ ಹತ್ರ ನೀವೇ ಹೇಳ್ಬಿಡಿ, ಇದು ನಾನು ನಿಮ್ಮ ಹತ್ರ ಮಾಡಿಕೊಳ್ಳುತ್ತಿರುವ ರಿಕ್ವೆಸ್ಟ್ ಪ್ಲೀಸ್ ಎಂದಳು ಕೈ ಮುಗಿಯುತ್ತಾ. ನಿತಿನ್, ನಿಮ್ಮನ್ನ ರಿಜೆಕ್ಟ್ ಮಾಡೋದಕ್ಕೆ ಕಾರಣನೇ ಇಲ್ಲ, ಈ ಮದುವೆ ಬೇಡ ಅಂತ ಹೇಳಿದ್ರೆ ವಿಕ್ರಮ್ ಯಾಕೆ ಅಂತ ನನ್ನ ಕಾರಣ ಕೇಳ್ತಾನೆ. ಏನ್ ಹೇಳಲಿ, ನಿಮ್ಮನ್ನ ಬೇಡ ಅನ್ನೋದಕ್ಕೆ ಒಂದು ಸಣ್ಣ ಕಾರಣ ಕೂಡ ಇಲ್ಲ. ನಾನು ನಿಮ್ಮನ್ನ ರಿಜೆಕ್ಟ್ ಮಾಡೋಕ್ಕಾಗಲ್ಲ. ನಿಜ ಹೇಳಬೇಕು ಅಂದ್ರೆ ನಾನು ನಿಮ್ಮನ್ನ ನೋಡಿದ ಮೊದಲ ಸಲಾನೇ ಇಷ್ಟಪಟ್ಟೆ. ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. ಈ ವಿಷಯ ಗೊತ್ತಾದ ಮೇಲೆ ವಿಕ್ರಮ್ ನನ್ನ ನಿಮ್ಮ ಮದುವೆನ ಫಿಕ್ಸ್ ಮಾಡ್ತೀನಿ ಅಂದಿದ್ದು. ಇವತ್ತು ನಿಮ್ಮನ್ನ ಶಾಸ್ತ್ರೋಕ್ತವಾಗಿ ನೋಡೋಕೆ ಕರ್ಕೊಂಡು ಬಂದಿದ್ದು ಎಂದ. ಸಾನ್ವಿ, ನೀವು ನನ್ನನ್ನ ಪ್ರೀತಿ ಮಾಡ್ತೀನಿ ಅಂದಿದ್ದಕ್ಕೆ ವಿಕ್ರಮ್ ಸರ್ ನಿಮಗೆ ನನ್ನನ್ನ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಾ ಎಂದಳು ದುಃಖದಲ್ಲಿ. ಆಗ ನಿತಿನ್, ಹೌದು, ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ ಮೇಲೆ ವಿಕ್ರಮ್ ನನ್ನ ನಿಮ್ಮ ಮದುವೆ ಮಾಡೋಕೆ ಡಿಸೈಡ್ ಮಾಡಿದ್ದು ಎಂದ. ಆಗ ಸಾನ್ವಿ, ನೀವು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಒಪ್ಪಿ ನಿಮ್ಮನ್ನ ಮದುವೆ ಆಗ್ಬಿಡ್ಬೇಕಾ? ನನ್ನ ಇಷ್ಟ ಕಷ್ಟಗಳು ಏನು ಲೆಕ್ಕಕ್ಕೆ ಬರಲ್ವಾ ಎಂದಳು. ನಿತಿನ್, ವಿಕ್ರಮ್ ನಿಮ್ಮನ್ನ ಕೇಳಿದ್ನಲ್ಲ, ಅಕಸ್ಮಾತ್ ನೀವು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಹೇಳಿ ಅಂತ, ಆಗ ನೀವು ಯಾರನ್ನು ಪ್ರೀತಿ ಮಾಡಿಲ್ಲ ಅಂತ ಹೇಳಿದ್ದೀರಲ್ಲ, ಅದಕ್ಕೆ ಅವನು ನಮ್ಮ ವಿಷಯವಾಗಿ ಮುಂದುವರೆದಿತ್ತು ಎಂದ. ಅದಕ್ಕೆ ಸಾನ್ವಿ ದುಃಖದಲ್ಲಿ, ಒಂದು ಸಲ ಒಂದೇ ಒಂದು ಸಲ ಕೇಳಿದ ತಕ್ಷಣ ನಾನು ಯಾರನ್ನ ಪ್ರೀತಿಸ್ತೀನಿ ಅಂತ ಹೇಳ್ಬಿಡ್ಬೇಕಿತ್ತ? ನಾವು ಹೆಣ್ಣು ಮಕ್ಕಳು, ನಮಗೂ ಮುಜುಗರ ಇರುತ್ತೆ. ಇಂತಹ ವಿಷಯವನ್ನೆಲ್ಲ ಯಾರತ್ರನೂ ಅಷ್ಟು ಸುಲಭವಾಗಿ ಹೇಳಕ್ಕಾಗಲ್ಲ. ಅಕಸ್ಮಾತ್ ನನಗೆ ನನ್ನ ತಾಯಿ ಇದ್ದಿದ್ರು ಅವರ ಹತ್ರ ಹೇಳ್ಕೋತಿದ್ನೋ ಇಲ್ವೋ ಗೊತ್ತಿಲ್ಲ. ನನಗೆ ಸ್ನೇಹಿತರು ಅಂತ ಯಾರೂ ಇಲ್ಲ. ಅತ್ತೆ ಮಾವನ ಹತ್ರ ನಾನು ಎಷ್ಟೇ ಕ್ಲೋಸ್ ಆಗಿದ್ರು ಆ ವಿಷಯ ನನಗೆ ಹೇಳ್ಕೊಳಕ್ಕೆ ಆಗಲ್ಲ. ವಿಕ್ರಮ್ ಸರ್ ಹತ್ರ ಹೇಳ್ಕೊಳಕ್ಕೂ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಅವರ ಹತ್ರ ಹೇಳ್ಕೊಳಕ್ಕಾಗುತ್ತಾ? ಅದು ಅಲ್ಲದೆ ಎಲ್ಲ ವಿಷಯದಲ್ಲೂ ಇಷ್ಟು ಬೇಗ ಮುಂದುವರಿತಾರೆ ಅಂತ ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ಅವರ ಹತ್ರ ಏನು ಹೇಳೋಕ್ಕಾಗದೆ ನನ್ನನ್ನು ನೋಡೋಕೆ ಬರೋ ಹುಡುಗನ ಹತ್ರ ಈ ವಿಷಯನ ಹೇಳೋಣ ಅಂತ ಮೌನವಾಗಿದ್ದೆ. ಅಟ್ಲೀಸ್ಟ್ ಬರೋ ಹುಡುಗನ ಹತ್ರ ಹೇಳಿದರೆ ಅವರೇ ಮದುವೆ ಬೇಡ ಅನ್ಬಹುದು ಅಂತ. ನಿಮ್ಮನ್ನು ನೋಡಿದ ಮೇಲೆ ಮೊದಲೇ ನೀವು ನನಗೆ ಗೊತ್ತಿರೋದ್ರಿಂದ ಸುಲಭವಾಗಿ ಈ ಮದುವೆ ಬೇಡ ಅಂತ ಹೇಳಬಹುದು ಅಂದ್ಕೊಂಡೆ. ಅದಕ್ಕೆ ನಾನು ನಿಮ್ಮ ಹತ್ರ ಈ ವಿಷಯನ ಹೇಳಿದ್ದು. ಈ ವಿಷಯದಲ್ಲಿ ನನಗೆ ಸಹಾಯ ಮಾಡಿ, ದಯವಿಟ್ಟು ಈ ಮದುವೆ ಬೇಡ ಅಂತ ನೀವೇ ಹೇಳಿ ಪ್ಲೀಸ್ ಎಂದಳು. ಆಗ ನಿತಿನ್, ಸಾನ್ವಿಯವರೇ, ಪದೇ ಪದೇ ನಾನು ಅದನ್ನೇ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಿಮ್ಮನ್ನು ನಾನು ರಿಜೆಕ್ಟ್ ಮಾಡಿದೆ ಅಂದರೆ ಅದಕ್ಕೆ ಕಾರಣ ಕೇಳ್ತಾನೆ ವಿಕ್ರಮ್. ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಆಲ್ರೆಡಿ ಅವನಿಗೆ ಗೊತ್ತಿದೆ. ನನ್ನನ್ನು ನೀವು ಸಂಕಷ್ಟಕ್ಕೆ ಸಿಕ್ಕಿಸ್ತಿದ್ದೀರಿ. ದಯವಿಟ್ಟು ನೀವು ಹೇಳಿದ ಹಾಗೆ ನಾನು ಹೇಳಕ್ಕಾಗಲ್ಲ. ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ನಾವು ಪ್ರೀತಿಸೋರ್ಗಿಂತ ನಮ್ಮನ್ನು ಪ್ರೀತಿಸೋರ್ನ ಮದುವೆ ಆದರೆ ಜೀವನ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ ಎಂದ. ಸಾನ್ವಿ, ಇದು ನಿಮ್ಮ ಕೊನೆ ನಿರ್ಧಾರನ? ಹಾಗಿದ್ರೆ ನನ್ನ ನಿರ್ಧಾರವನ್ನು ಕೇಳಿ. ನೀವು ಇಷ್ಟು ಹಠ ಮಾಡಿ ನನ್ನನ್ನು ಮದುವೆ ಆಗಬೇಕು ಅಂತಿದ್ರೆ ನೀವು ತಾಳಿ ಕಟ್ಟೋದು ನನಗಲ್ಲ, ನನ್ನ ಹೆಣಕ್ಕೆ. ಇದಂತೂ ಶತಸಿದ್ಧ ಎಂದಳು. ನಿತಿನ್ ಗಾಬರಿಯಿಂದ, ಏನು ಹೇಳ್ತಿದ್ದೀರಾ ಸಾನ್ವಿ? ನೀವೇನು ಹೇಳ್ತಿದ್ದೀರಾ ಅಂತ ನಿಮ್ಗಾದ್ರೂ ಅರ್ಥ ಆಗ್ತಾ ಇದೆಯಾ? ನೀವು ನನ್ನನ್ನು ಯಾಕೆ ರಿಜೆಕ್ಟ್ ಮಾಡ್ತಿದ್ದೀರಾ ಅಂತ ಸರಿಯಾದ ಕಾರಣ ಕೂಡ ಹೇಳ್ತಾ ಇಲ್ಲ. ಅದು ಅಲ್ಲದೆ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ಹೇಳಿದರೆ ನಿಮ್ಮ ಹೆಣಕ್ಕೆ ತಾಳಿ ಕಟ್ಟಬೇಕಾಗುತ್ತೆ ಅಂತ ಹೇಳ್ತಿದ್ದೀರಾ. ದಯವಿಟ್ಟು ನೀವು ನನ್ನನ್ನು ಯಾಕೆ ರಿಜೆಕ್ಟ್ ಮಾಡ್ತಿದ್ದೀರಾ ಅಂತ ಕಾರಣನಾದರೂ ಹೇಳಿ. ಅದನ್ನು ಕೇಳಿದ ಮೇಲೆ ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಭಯ ಪಡಬೇಡಿ, ನೀವು ಹೇಳೋ ಕಾರಣನ ವಿಕ್ರಮ್ ಹತ್ರ ಹೇಳಲ್ಲ, ಇದು ನಿಮಗೆ ನನ್ನ ಪ್ರಾಮಿಸ್ ಎಂದ. ಆಗ ಸಾನ್ವಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ಮನಸ್ಸಲ್ಲಿರೋ ವಿಷಯ ಹೇಳ್ತಾ ಇದ್ದೀನಿ. ಈ ವಿಷಯನ ವಿಕ್ರಮ್ ಸರ್ಗೆ ಹೇಳಲ್ಲ ಅಂತ ನೀವು ನನಗೆ ಪ್ರಾಮಿಸ್ ಮಾಡಿದ್ದೀರಾ, ಮಾತು ತಪ್ಪಬೇಡಿ ಎಂದಳು ಆತಂಕದಲ್ಲಿ.
ಆಗ.
ನಿತಿನ್, ನೀವು ಭಯ ಪಡಬೇಡಿ, ಖಂಡಿತ ಮಾತು ಕೊಟ್ಟ ಹಾಗೆ ನಡ್ಕೋತೀನಿ. ವಿಷಯ ಏನು ಅಂತ ನೀವು ಧೈರ್ಯವಾಗಿ ಹೇಳಿ ಎಂದು ಭರವಸೆಯ ಮಾತುಗಳನ್ನಾಡಿದ. ಆಗ ಸಾನ್ವಿ ಧೈರ್ಯವಾಗಿ, ವಿಕ್ರಮ್ ಸರ್ನ ನಾನು ಪ್ರೀತಿಸ್ತಿದ್ದೀನಿ. ಅವರ ಮೇಲೆ ನನಗೆ ಪ್ರೀತಿ ಯಾವಾಗ ಆಯಿತು ಅಂತ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಾಗೋಕ್ಕೂ ಮುಂಚೆ ಅವರನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋಕೆ ಶುರು ಮಾಡಿದ್ದೆ. ಆದರೆ ನನ್ನ ಪ್ರೀತಿನ ಹೇಳೋ ಅವಕಾಶ ನನಗಿರಲಿಲ್ಲ. ಯಾಕೆ ಅಂದರೆ ಅವರು ದ್ವೇಷ ಮಾಡ್ತಿದ್ದ ಸಾನ್ವಿ ನಾನೇ. ಅವರನ್ನು ಮನೆಗೆ ಕರೆಸಿಕೊಳ್ಳುವ ಸಲುವಾಗಿ ನಾನು ಮನೆ ಕೆಲಸದವಳಾಗಿ ನಾಟಕ ಮಾಡಿದೆ. ಸ್ವಲ್ಪ ದಿನ ಕಳೆದ್ರೆ ಸಾನ್ವಿ ಮೇಲಿನ ಕೋಪ ಕಡಿಮೆ ಆಗಬಹುದು, ನಂತರ ನಾನೇ ಸಾನ್ವಿ ಅನ್ನೋ ವಿಷಯ ಹೇಳಿದರೆ ಅವರಿಗೆ ನನ್ನ ಮೇಲಿರೋ ಕೋಪ ದ್ವೇಷ ಕಡಿಮೆ ಆಗ್ಬೋದು ಅನ್ನೋ ನಂಬಿಕೆಯಿಂದ. ಆದರೆ ನಾವು ಅಂದ್ಕೊಂಡ ಹಾಗೆ ಆಗಲಿಲ್ಲ. ಅವರು ನಿಶಾನ ಪ್ರೀತಿ ಮಾಡ್ತಿರೋ ವಿಷಯ ಹೇಳಿ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡ್ಬಿಟ್ರು. ವಿಕ್ರಮ್ ಸರ್ ನಿಶಾನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಕೇಳಿದ ಮೇಲೆ ನಾನು ನನ್ನ ಪ್ರೀತಿನ ಹೇಳೋ ಅವಕಾಶ ಎಲ್ಲಿತ್ತು ಹೇಳಿ? ಅದಕ್ಕೆ ನಾನು ಕೂಡ ನಿರ್ಧಾರ ಮಾಡಿದೆ, ವಿಕ್ರಮ್ ಸರ್ ನಿಶಾನ ಮದುವೆಯಾಗಿ ಸುಖವಾಗಿರಲಿ, ನಾನು ಮಾತ್ರ ಜೀವನ ಪರ್ಯಂತ ಅವರನ್ನೇ ಪ್ರೀತಿ ಮಾಡ್ತಾ ನನ್ನ ಜೀವನ ಕಳೆಯೋಣ ಅಂತ. ಆದರೆ ವಿಕ್ರಮ್ ಸರ್ ಅದಕ್ಕೂ ಅವಕಾಶ ಕೊಟ್ಟಿಲ್ಲ. ಅವರು ಯಾರನ್ನಾದರೂ ಪ್ರೀತಿ ಮಾಡ್ತಿದೀಯಾ ಅಂತ ನನ್ನನ್ನು ಕೇಳಿದಾಗ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳೋಕ್ಕಾಗ್ತಿತ್ತಾ? ನಾನು ಏನು ಮಾಡಬೇಕಿತ್ತು ಹೇಳಿ? ಅದಕ್ಕೆ ನನ್ನನ್ನು ನೋಡೋಕ್ಕೆ ಬರೋ ಹುಡುಗನ ಹತ್ರ ಈ ಮದುವೆ ಬೇಡ ಅಂತ ಹೇಳ್ಸೋಣ ಅಂದ್ಕೊಂಡೆ. ಆದರೆ ನೀವು ನನ್ನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ವಿಕ್ರಮ್ ಸರ್ಗೆ ಮೊದಲೇ ಹೇಳಿ ನನಗೆ ಆ ಅವಕಾಶ ಕೂಡ ಇಲ್ಲದ ಹಾಗೆ ಮಾಡಿಬಿಟ್ರಿ. ನೋಡಿ, ವಿಕ್ರಮ್ ಸರ್ ಜಾಗದಲ್ಲಿ ನಾನು ಯಾರನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಪ್ಲೀಸ್ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ,
ನನ್ನನ್ನು ಮದುವೆ ಆಗಲ್ಲ ಅಂತ ಹೇಳೋಕ್ಕೆ ಏನಾದರೂ ಕಾರಣ ಹುಡುಕಿ. ಈ ಜನ್ಮದಲ್ಲಿ ನನಗೆ ವಿಕ್ರಮ್ ಸರ್ ಪ್ರೀತಿ ಸಿಗಲ್ಲ, ಆದರೆ ನನ್ನ ಜೀವನದಲ್ಲಿ ಅವರನ್ನು ಬಿಟ್ಟು ಅವರ ಸ್ಥಾನದಲ್ಲಿ ಯಾರನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನಾನು ನನ್ನ ಅತ್ತೆ ಮಾವನ ಹತ್ರ ನಾನು ವಿಕ್ರಮ್ನೇ ಮದುವೆ ಆಗೋದು, ಇಲ್ಲ ಅಂದರೆ ಸಾಯ್ತೀನಿ ಅಂತ ಒಂದು ಮಾತು ಹೇಳಿದರೆ ಅವರು ಖಂಡಿತ ನನ್ನ ವಿಕ್ರಮ್ ಸರ್ ಮದುವೆ ಮಾಡಿಸ್ತಿದ್ರು. ಹಾಗಂತ ನಾನು ಪ್ರೀತಿಸ್ತಿದ್ದೀನಿ ಅನ್ನೋ ಕಾರಣಕ್ಕೆ ವಿಕ್ರಮ್ ಸರ್ ಪ್ರೀತಿನ ಬಲವಂತವಾಗಿ ಕಿತ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾರ ಜೊತೆನಾದರೂ ಚೆನ್ನಾಗಿರಲಿ, ನೆಮ್ಮದಿಯಾಗಿ ಇರಲಿ ಅಂತ ನಾನು ಬಯಸ್ದೆ. ಅದಕ್ಕೆ ಅತ್ತೆ ಮಾವಂಗೆ ಹಿಂಸೆ ಕೊಟ್ಟು ಹಠ ಮಾಡಿ ವಿಕ್ರಮ್ ನಿಶಾ ಮದುವೆಗೆ ಒಪ್ಪಿಕೊಳ್ಳೋ ಹಾಗೆ ಕನ್ವಿನ್ಸ್ ಮಾಡಿದೆ. ನೀವು
ಪ್ರೀತಿಸ್ತಿದ್ದೀರಾ ಅಂತ ಹೇಳಿದ್ರಿ. ನೀವು ಕೂಡ ನನ್ನ ನೆಮ್ಮದಿನ ಬಯಸಿ ನನ್ನನ್ನು ಮದುವೆ ಆಗಲ್ಲ ಅಂತ ಹೇಳಿ ನನ್ನ ಪ್ರೀತಿ ಸಕ್ಸಸ್ ಆಗದೇ ಇದ್ರೂ ಪರವಾಗಿಲ್ಲ, ಸಾಯೋವರೆಗೂ ನಾನು ನನ್ನ ವಿಕ್ರಮ್ ಸರ್ನ ಪ್ರೀತಿಸ್ತಾ ನನ್ನ ಜೀವನ ಕಳೆದು ಬಿಡ್ತೀನಿ. ಹಾಗೆ ಬದುಕೋದಕ್ಕೆ ನನ್ನನ್ನು ಬಿಟ್ಬಿಡಿ. ನೀವು ಒಂದು ಮಾತು ಹೇಳಿದ್ರಿ, ನಾವು ಪ್ರೀತಿಸೋರಿಗಿಂತ ನಮ್ಮನ್ನು ಪ್ರೀತಿಸೋರ ಜೊತೆ ಜೀವನ ಕಳಿಬೇಕು ಅಂತ. ಆದರೆ ನನ್ನ ಮನಸ್ಥಿತಿ ಹಾಗಿಲ್ಲ. ನಿಮ್ಮ ಜೀವನದಲ್ಲೂ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮನ್ನು ಕೂಡ ಯಾರಾದರೂ ಪ್ರೀತಿಸಿರಬಹುದು. ಅಕಸ್ಮಾತ್ ನಿಮ್ಮನ್ನು ಯಾರಾದರೂ ಪ್ರೀತಿಸಿದ್ದಾರೆ ಅಂತ ಗೊತ್ತಾದರೆ ನೀವು ನನಗೆ ಹೇಳಿದ ಹಾಗೆ ಅವರ ಜೊತೆ ನೀವು ಜೀವನ ಮಾಡಿ. ನಾನು ವಿಕ್ರಮ್ ಸರ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆಯಾದರೂ ನಾನು ಬದುಕಿದ್ದು ಸತ್ತ ಹಾಗೆ. ಯಾರ ಮನಸ್ಸು ಹೇಗೋ ನನಗೆ ಗೊತ್ತಿಲ್ಲ, ಆದರೆ ನಾನು ಬೇರೆಯವರ ಥರ ಅಲ್ಲ. ನನಗೆ ನನ್ನ ಪ್ರೀತಿನ ಮರೆತು ನಿಮ್ಮ ಜೊತೆ ಬದುಕಕ್ಕಾಗಲ್ಲ.
ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಎಂದು ಮಂಡಿಯೂರಿ ನಿತಿನ್ ಮುಂದೆ ಕುಳಿತು ಕೈ ಮುಗಿದಳು. ನಿತಿನ್ಗೆ ಅವಳನ್ನು ಆ ಸ್ಥಿತಿಯಲ್ಲಿ ನೋಡಲು ತುಂಬ ನೋವಾಗುತ್ತಿತ್ತು. ಅವನು ಸಾನ್ವಿಯ ಭುಜ ಹಿಡಿದು ಮೇಲೆತ್ತಿದ. ಪ್ಲೀಸ್, ನಿಮ್ಮನ್ನು ಈ ರೀತಿ ನೋಡೋದಕ್ಕೆ ನನಗೆ ಆಗ್ತಿಲ್ಲ ನೋಡಿ, ಖಂಡಿತ ನಾನು ನಿಮಗೆ ಹೆಲ್ಪ್ ಮಾಡೇ ಮಾಡ್ತೀನಿ, ನೀವು ಹೀಗೆಲ್ಲ ನನ್ನನ್ನು ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಎಂದ. ಮುಂದೇನು? ನಿತಿನ್ ಸಾನ್ವಿಗೆ ಮಾತು ಕೊಟ್ಟ ಹಾಗೆ ನಡ್ಕೋತಾನ? ನಿಶಾ ಕೆಟ್ಟೋಳು ಅಂತ ಗೊತ್ತಿರೋ ಅವನು ಸಾನ್ವಿ ಪ್ರೀತಿಗೆ ಸಹಾಯ ಮಾಡ್ತಾನ? ತಿಳ್ಕೊಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.